ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ಫ್ರೆಂಡ್ಸ್, ತುಂಬ ದಿನವಾಯಿತು ನಾನು ವಿಡಿಯೋ ಹಾಕಿದ್ದಿಲ್ಲ. ಇವಾಗ ನೋಡಿ ಒಂದು ಚಿಕ್ಕದಾಗಿ ವಿಡಿಯೋ ಹಾಕಿದ್ದೀನಿ. ಏನಂತಂದರೆ ಬದನೆಕಾಯಿ ವಡೆ ಅದು ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ ಬನ್ನಿ ವಿಡಿಯೋದಲ್ಲಿ. ಈಗ ನೋಡಿ ನಾನು ಕಟ್ ಮಾಡಿರೋದು ತೋರಿಸಿದ್ದೀನಲ್ಲ, ಇದೇ ಥರನೇ ಬದನೆಕಾಯಿ ನಾನು ತೊಳೆದು ಉಪ್ಪಿನ ನೀರಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನೋಡಿ ಬದನೆಕಾಯಿನ ನಾನು ಚೆನ್ನಾಗಿ ನೀರಲ್ಲಿ ತೊಳೆದಿರೋದನ್ನ ಅದನ್ನ ಚೆನ್ನಾಗಿ ಅಂದರೆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಅದನ್ನು ತೇವಾಂಶ ಒರೆಸಿ ಇವಾಗ ಚೆನ್ನಾಗಿ ಎಣ್ಣೆ ಕಾದಿತ್ತು. ಕಾದಿರೋ ಎಣ್ಣೆಯಲ್ಲಿ ಬದನೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾವು ಬದನೆಕಾಯಿನ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕಂದ್ರೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಯಾವುದೇ ಕಾರಣಕ್ಕೂ ಸ್ವಲ್ಪ ಉಗುರು ಬೆಚ್ಚಲ್ಲಿ ಎಣ್ಣೆಯಲ್ಲಿ ಕರಿಯೋಕ್ಕೆ ಹೋಗಬೇಡಿ, ಯಾಕಂದರೆ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ನೋಡಿ, ಕಾದ್ರೆ ಎಣ್ಣೆಯಲ್ಲಿ ಹಾಕಿದರೆ ಆ ಥರ ನಮಗೆ ಚೆನ್ನಾಗಿ ಬಂದಿದ್ದಾವಂತ ಗೊತ್ತಾಗುತ್ತೆ. ಸುಮಾರು ಅಂದ್ರೂ ಒಂದು ಐದರಿಂದ ಹತ್ತು ನಿಮಿಷವರೆಗೂ ನಾವು ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಈಗ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಆ ಥರ ಚೆನ್ನಾಗಿ ಕರಿಬೇಕು. ಇವಾಗ ಕರ್ಕೊಂಡಿದ್ಮೇಲೆ ಸ್ವಲ್ಪ ಹೊತ್ತು ಆರಬೇಕು. ಆರೋಕ್ಕೆ ಒಂದು ಪ ಪ್ಲೇಟಲ್ಲಿ ಹಾಕಿ ಬಿಟ್ಬಿಡಿ. ಇವಾಗ ಅವು ತಣ್ಣಗಾಗೋವರೆಗೂ ನಾವು ಇನ್ನೊಂದು ಸೈಡಕ್ಕೆ ಮಸಾಲೆ ಮಾಡ್ಕೊಳ್ಳೋಣ. ಏನು ಮಸಾಲ ಅಂತಂದರೆ ಚ ಸ್ವಲ್ಪ ಕೊಬ್ಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ ಅಷ್ಟೇ ಹಾಕ್ಕೊಂಡು ನಾನು ಮಿಕ್ಸಿಗೆ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ಪೌಡ್ರ್ ಇದೆಯಲ್ಲ, ಈ ಪೌಡ್ರಕ್ಕೆ ಇವಾಗ ಅದನ್ನು ಅದಕ್ಕೆ ಏನು ಪದಾರ್ಥ ಬೇಕಂತ ಆ್ಯಡ್ ಮಾಡ್ತೀನಿ. ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಈ ಥರ ಬೋಂಡ ಮಾಡಿ ನೋಡಿ. ಜೀರಿಗೆ ಹಾಕಿದ ಮೇಲೆ ಅಚ್ಕಾರದ ಪುಡಿ ಹಾಕಿದ್ದೀನಿ. ಅಚ್ಕಾರದ ಪುಡಿ, ಜೀರಿಗೆ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ನಾನು ಈ ಥರ ಬದನೆಕಾಯಿ ವಡೆ ಮಾಡ್ತಾಯಿರೋದು. ಇವಾಗ ನೋಡಿ ರುಚಿಗೆ ತಕ್ಕಷ್ಟು ನೈಸ್ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ನೋಡಿ ನಾನು ಜೀರಿಗೆ ಮತ್ತು ಅಚ್ಕಾರದ ಪುಡಿ, ನೈಸ್ ಉಪ್ಪು ಹಾಕಿದ ಮೇಲೆ ಇವಾಗ ನಾವು ಬದಲೆ ಬದನೆಕಾಯಿನ ಮೊದಲೇ ಕರೆದು ಎಣ್ಣೆಲಿ ಇಟ್ಕೊಂಡಿದ್ದೀವಲ್ಲ, ಇವಾಗ ತಣ್ಣಗಾಗಿದೆ ನೋಡಿ. ನಾನು ಒಂಬಣ್ಣ ಕಲರ್ ಬರೋವರೆಗೂ ಕರೆದಿದ್ದೀನಲ್ಲ, ಈಗ ಓಪನ್ ಮಾಡಿ ತೋರಿಸಿದ್ದೀನಿ. ಆ ಥರ ಎಣ್ಣೆಯಲ್ಲಿ ಕರೆದಿರಬೇಕು ಫ್ರೆಂಡ್ಸ್. ಈ ಥರ ಫೋಲ್ಡ್ ಮಾಡಿ ಆ ಮಸಾಲೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಬದನೆಕಾಯಿ ಒಳಗಡೆ ಈ ಥರ ತುಂಬಬೇಕಾಗುತ್ತಾ. ತುಂಬಿದ ಮೇಲೆ ಆ ಥರ ಹತ್ತಿಡಿ, ಯಾಕಂದರೆ ಎಣ್ಣೆ ಮತ್ತು ನಾವು ಹಿಟ್ಟಲ್ಲಿ ಮಿಕ್ಸ್ ಮಾಡುವಾಗ ಎಲ್ಲ ಸ್ಪ್ರೆಡ್ಡಾಗಿ ಹೊರಗಡೆ ಬರಬಾರ್ದಲ್ಲ, ಅದಕ್ಕೋಸ್ಕರ ನಾನು ಈ ಥರ ತುಂಬಿದ್ದೀನಿ. ಹಿಂಗೆ ಓಪನ್ ಮಾಡಿ ನಾವು ರೆಡಿ ಮಾಡ್ಕೊಂಡಿರೋ ಮಸಾಲೆನ ಬದನೆಕಾಯಿ ಒಳಗಡೆಗೆ ಮಿಕ್ಸ್ ಮಾಡಿ ತುಂಬಬೇಕು. ಅಷ್ಟು ಬದನೆಕಾಯಿಗೂ ಇದೇ ಥರ ತುಂಬಿಡಿ ಫ್ರೆಂಡ್ಸ್. ಇನ್ನೊಂದು ವಿಷಯ ಏನಂತಂದರೆ ಈ ಥರ ಬದನೆಕಾಯಲ್ಲಿ ಎಣ್ಣೆ ಅಲ್ಲದೇ ನೀರಲ್ಲಿನೂ ಬದನೆಕಾಯಿ ಕುದಿಸ್ತಾರೆ, ಅಷ್ಟೊಂದು ಚೆನ್ನಾಗಾಗಲ್ಲ. ಎಣ್ಣೆಯಲ್ಲಿ ಕರೆದ್ರೆ ಮಾತ್ರ ಒಳ್ಳೆ ಟೇಸ್ಟ್ ಇರುತ್ತೆ. ಇವಾಗ ಅಷ್ಟನ್ನು ತುಂಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಕಡಲೆ ಹಿಟ್ಟು ನಾವು ಮಿರ್ಚಿ ಮಾಡ್ತೀವಲ್ಲ ಅದೇ ಥರ ಹಸಿ ಕಡಲೆ ಹಿಟ್ಟನ್ನೇ ಇವಾಗ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನೈಸ್ ಉಪ್ಪು ಮತ್ತು ಅಡುಗೆ ಸೋಡಾ ಯೂಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ನೀರು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ನೀರು ಒಂದೇ ಸರಿಗೆ ಹಾಕೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಮಾಡ್ಕೋಬೇಕು. ಜಾಸ್ತಿ ತೆಳುವಾಗಿ ಹಿಟ್ಟು ಮಾಡ್ಕೊಳಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಒಂದು ಅದಕ್ಕಿರಬೇಕು, ಒಂದು ಸ್ವಲ್ಪ ದಪ್ಪನೇ ಇರಬೇಕು. ಇವಾಗ ಮತ್ತೆ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಬೋಂಡ ಹಾಕ್ಬೇಕಾದ್ರೂ ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದಿರಲಿ, ಅಂದರೆ ಬೋಂಡ ಚೆನ್ನಾಗಿ ಆಗ್ತವೆ ಫ್ರೆಂಡ್ಸ್. ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಂಡಕ್ಕಿ ಚುರುಮುರಿ ಜೊತೆಗೆ ಈ ಥರ ವಡೆ ಮಾಡ್ಕೊತೀನಿ, ಚೆನ್ನಾಗಿ ಟೇಸ್ಟ್ ಇರ್ತವೆ.
ಭಾಳ ಇಷ್ಟ ಆಗುತ್ತೆ ಎಲ್ರಿಗೂ, ತುಂಬ ಇಷ್ಟಪಡ್ತಾರೆ ಈ ಥರ ವಡೆ ಮಾಡಿದ್ರೆ. ನಾವು ಮಿರ್ಚಿ ಮತ್ತು ಮಂಡಕ್ಕಿ ಏನು ಮಾಡ್ತೀವಲ್ಲ ಈವ್ನಿಂಗು, ಅದೇ ಟೈಮಲ್ಲಿನೇ ಈ ಥರ ಅದ್ರ ಜೊತೆ ಸ್ನ್ಯಾಕ್ಸ್ ಜೊತೆಗೆ ವಡೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರ್ತವೆ ನೋಡಿ. ಇವಾಗ ವಡೆ ಎಷ್ಟು ಚೆನ್ನಾಗಾಗಿದೆ, ಮಸಾಲ ವಡೆ ಅಂತಲೇ ಹೇಳ್ಬೋದು ಇದನ್ನ. ನೋಡಿದ್ರಲ್ಲ ಫ್ರೆಂಡ್ಸ್, ಬದನೆಕಾಯಿ ವಡೆ ಮಾಡೋದು ಹೇಗೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ನೋಡಿ ಈ ವಿಡಿಯೋ ಬೇರೆಯವ್ರಿಗೂ ಶೇರ್ ಮಾಡಿ. Thank you.